ಯಾಕ್ರಿ ಅಕ್ಕೋರ್, ಸಂಜೆಕ್ ಮಾಡ್ಬೇಕ್ರಿ? ಅದರಿವ ನಮಗೇನ್ ಮಾಡಂಗಿಲ್ಲ. ಆಗಲೇ ಒಂದಿಷ್ಟು ಬಜ್ಜಿ ಮಾಡಿದ್ನೆ, ಹಂಗಾಗಿ ಹಶು ಆಗಿರಂಗಿಲ್ಲಲ್ಲ, ಸಂಜಿಕೇನ್ ಅಡಿಗೆ ಮಾಡಂಗಿಲ್ಲ. ಸಂಜಿಕ್ ನಿಮಗ ನಿಂಗಕ್ಕ ಅದ ಮಾಡ್ಬೇಕಾ? ರೊಟ್ಟಿ ಚಪಾತಿ ಅದಾವ, ಒಂದಿಷ್ಟು ಬಿಸಿ ಅನ್ನ ಮಾಡ್ತೇನವ. ನಿಮ್ಮದ್ರಿ ಸುಮಕ್ಕ? ನಮ್ಮದೇ ಕೇಳ್ತಿರವ, ಮಾಡ್ಬೇಕು. ಮನ್ಯಾಗ ಹದಿನೈದು ಮಂದಿ ಅದಾರಲ್ಲ, ಮುಂಜಾನೆ ಸಂಜಿಕೆ ಎರಡು ಹೊತ್ತು ಮಾಡ್ಬೇಕು. ನಮ್ಮ ಮನಿ ಒಂಥರ ದಾಸೋಗಿದ್ದಂಗ ನೋಡ್ರಿ. ಹೌದ್ರಿ ಅಕ್ಕೋರ, ಭಾಳ ಮಂದಿ ಆತಿರಲ್ಲ, ಹೋಗೋರು ಬರೋರು ಭಾಳ್ರಿ ನಮ್ಮ ಮನಿಗೆ, ಹಂಗಾಗಿ ಮಾಡ್ಬೇಕಾಗ್ತದ್ರಿ. ಒಂದು ಕನ್ಯೆ ಇದ್ರ ನೋಡ್ರಿ, ನಮ್ಮ ಅಕ್ಕನ ಮಗನಿಗೆ ಬೇಕಾಗ್ಯದ. ಮೊನ್ನೆ ಹೇಳಿದ್ನಲ್ರಿ ಶಾಂತಕ್ಕರ, ಏನಾಯ್ತು? ಹೇಳಿದ್ರಲ್ರಿ ಸೀಮಾ, ನಾನು ಎಲ್ಲ ಕಡೆ ಕೇಳೀನ್ರಿ, ಎಲ್ಲಿ ಕನ್ಯೆನೇ ಇಲ್ಲ ಬಿಡ್ರಿ. ಈಗ ಎಲ್ಲೋದ್ರು ಕನ್ಯದ ಸಮಸ್ಯೆ ರೀ. ಒಂದ್ ಫಂಕ್ಷನ್ ಹೋಲಿ ಎಲ್ಲರ ಹೋಲಿ, ನಮಗೊಂದ್ ಕನ್ಯೆ ನೋಡ್ರಿ, ನಮಗೊಂದ್ ಕನ್ಯೆ ನೋಡ್ರಿ, ಏನ್ ಮಾಡೋದ್ರಿ? ಕನ್ಯೆ ಅದಾವ್ರಿ, ಕನ್ಯೆ ಇಲ್ಲ ಅನ್ಬೇಡ್ರಿ ನೀವು. ಕನ್ಯೆದು ದಿಮಾಕ್ ಬಾಳ್ರಿ ಅವ್ರದ್ದು. ಕನ್ಯೆಗಳಿಗಿಂತ ಅವ್ರ ಅಪ್ಪ ಒಂದ್ ಎಷ್ಟು ಸೊಕ್ಕ ಬಂದದ್ರಿ ಈಗ ನೋಡ್ಬಾರ್ದು. ಹೌದೌದ್ರಿ, ಕನ್ಯೆ ಅದಾವ್ರಿ. ಎಷ್ಟು ನಮ್ಮ ಅಕ್ಕನ ಮಗ ನೋಡ್ರಿ, ಇಂಜಿನಿಯರಿಂಗ್ ಅದಾನ, ಸ್ವಂತ ಮನಿ ಅದ, ಎಲ್ಲ ಅದ. ಬರೇ ಅವ ಸಂಬೈತದನಂತೇಳಿ ಒಳ್ಳೆ ಅಂದಾಳಂತ್ರಿ ಒಂದ್ ಹುಡುಗಿ. ಎಂತ ಕಾಲ ಬಂದದ ನೋಡಿ. ಹೌದ್ರಿ, ಹುಡುಗರು ಸಂಬೈತಿರ್ಬಾರ್ದ್ರಿ. ಅವರು ಹರಕ್ ಪ್ಯಾಂಟ್ ಹಾಕೊಂಡು ವಾಟ್ಸಪ್ಪಿಗೆ ತಮಗೋಸ್ಕರ ಟೈಮ್ ಕೊಡ್ಬೇಕು. ಆಮೇಲೆ ಆ ಕಡೆ ಈ ಕಡೆ ಹಿಂಗ್ ಪಾಲ್ತುಗಿರಿ ಮಾಡ್ತಾರ ನೋಡ್ರಿ, ಅಂತ ಹುಡುಗರು ಇಷ್ಟಪಡ್ತಾರ ಈಗ. ಅಂದಂಗ ಅಕ್ಕೋರ, ಮೊನ್ನೆ ನಿಮ್ಮ ಮಗನ್ ನೋಡಾಕ್ ಬಂದಿದ್ರಲ್ಲ, ಏನಾಯ್ತ್ರಿ? ಫಿಕ್ಸ್ ಆಯ್ತೇನ್ರಿ? ಅಯ್ಯೋ, ನಾ ಹೋದಿನ್ರಿ ಅಕ್ಕೋರ. ಅಂದಂಗ ನಮ್ಮ ಮನೆಯವ್ರು ಊಟ ವಲ್ಯ, ಒಂದ್ ಸ್ವಲ್ಪ ಹಾಲು ಕಾಯಿಸ್ಕೊಡಂದಿದ್ರಿ, ಹೋಗಿ ಕಾಯಿಸ್ ಕೊಡ್ತೀನಿ, ಬರ್ತೀನ್ರಿ. ಅದೇನ್ ಕೇಳ್ತೀರಿ ಅಕ್ಕೋರ, ಫಿಕ್ಸ್ ಆದಂಗ ಆಗಿತ್ರಿ ಅದು. ಮತ್ತ ಏನಾಯ್ತ್ರಿ? ಫಿಕ್ಸ್ ಆಗಿದ್ರಿ ಅದು. ಇನ್ನೇ ಈಗ ಹೋದ್ಲಲ್ರಿ ಈಕಿ. ಈಕೆ ನಗುರ ಅದಾಳಂದ್ರೇನ್ರಿ ಈಕಿ? ಅವ್ರಿಗೆ ಏನ ಹೇಳಿ ಕ್ಯಾನ್ಸಲ್ ಮಾಡ್ಸ್ಯಾಳ್ರಿ. ಅಲ್ರಿ, ಈಕಿನ ಮಾತ್ ಕೇಳಿ ಬೀಗ್ರ ಹಂಗ್ಯಾಕ್ ಮಾಡ್ಬೇಕ್ರಿ? ಅವ್ರಿಗಾರ ತಿಳಿಬಾರ್ದ ತೀರಾ? ಆಕಿನೇ ಮಾಡ್ಯಾಳ ಅಂತ ಹೆಂಗ್ ಗೊತ್ತಾಯ್ತ್ರಿ? ಅಕ್ಕೋರ, ಮೂರು ಸಂಜೆ ಮುಂದ ನಾ ಮುತ್ತೈದರ ಮುಂದೆ ಸುಳ್ಳು ಹೇಳಂಗಿಲ್ರಿ. ಈಕಿ ಏನೇ ಈಗ ಹೋದಕ್ಕೆ ನಗರ್ ಬಿಡಿ ಅದಾಳ ಅಂದ್ರೆ ಏನ್ರಿ, ಭಾಳ ಬೆರಿಕ್ ಅದಾಳ್ರಿ ಈಕಿ. ಅವ್ರ ಮುಂದೆ ಹೋಗಿ ಬೀಗರಿಗೆ ಏನ್ ಹೇಳ್ಯಾಳ್ರಿ, ಇವ್ರ ಮನ್ಯಾಗ ಹದಿನೈದು ಮಂದಿ ಅದಾರ, ರಗೂಡ್ ಹೋಗು ಬರೋ ಮಂದಿ ಆತರ, ಅವ್ರಿಗೆ ಅಷ್ಟು ಮಂದಿಗೆ ರೊಟ್ಟಿ ಬಡಿಬೇಕು, ಅಷ್ಟು ಮಂದಿಗೆ ಕೂಳ್ ಬಡಿಯಷ್ಟಿಗೆ ನಿನ್ನ ಮಗಳು ಸತ್ತು ಹೋತಾಳ ಅಂತೇಳಿ ಅಲ್ಲಿ ಹೋಗಿ ಫಿಟ್ಟಿಂಗ್ ಇಟ್ಟು ಬಂದಾಳ ನೋಡ್ರಿ. ಎಂತ ಬೆರಕಿಗೆ ಅಂತ ತಿರ್ಬೇಕು ಈಕಿ. ಯವ್ವ, ಹಂಗ್ ಮಾಡ್ಬಾರ್ದವ್ವ. ಒಬ್ಬರ ಮನಿ ಹೊಡಿ ಕೆಲಸ ಯಾಕೆ ಮಾಡ್ಬೇಕು ನೋಡ್ರಿ. ಮತ್ತ ಅವ್ರಿಗೆ ಹೇಳಿ ಕಡ್ಡಿ ಕೊರದು ಬೆಂಕಿ ಹಚ್ಚಾಳ, ಈಗ ಗಂಡಗ್ ಹಾಲು ಕುಡಿಸ್ತಾಕ ಹೋಗ್ಯಾಳ್ರಿ ಈಕಿ, ಹಾಲು ಕುಡ್ಸಾಕ. ಅಲ್ರಿ, ಅವ್ರೆಂತ ಬೇಕ್ರಿ ಇಂಥ ದೊಡ್ಡ ಮನ್ತನ, ಆಳು ಕಾಳು ಆಸ್ತಿ ಪಾಸ್ತಿ ಇಷ್ಟೆಲ್ಲ ಬಿಟ್ಟು ಮತ್ತಿನ್ನ ಎಂಥವ್ರಿಗೆ ಕೊಡ್ತಾರ ನೀವು ಅವರು? ನೋಡ್ರಿ, ಈಗಿನವ್ರಿಗೆ ಹುಡುಗಿಯರಿಗಿಂತ ಅವ್ರ ಮನೆಯವ್ರಿಗೆ ಜಾಸ್ತಿ ಡಿಮ್ಯಾಂಡ್ ರೀ. ಹುಡುಗಿ ಒಪ್ಪಿದ್ರ ಅವಾಗ ಮನೆಯವ್ರು ಒಪ್ಪಿ ಹುಡುಗಿನ ಒಪ್ಪಿಸ್ತಿದ್ರು. ಈಗ ಹಂಗಲ್ರಿ, ಹುಡುಗಿ ಒಪ್ಪಿದ್ರ ಮುಗಿತನಂಗಿಲ್ಲ, ಮನೆಯವ್ರು ಒಪ್ಪಬೇಕು, ಅವ್ರ ತಂಗಿ ಒಪ್ಪಬೇಕು, ಅಣ್ಣ ಒಪ್ಪಬೇಕು, ಇಲ್ಲಾಂದ್ರೆ ಏನಾರ ಒಂದ್ ತಕರಾರು ತೆಗೆದ ಬಿಡ್ತಾವ್ರಿ. ಹೌದ್ರಿ, ಅದ್ರಾಗ ಈಗಿನ ಹುಡುಗಿಯರಿಗೆ ರೊಟ್ಟಿ ಮಾಡಾಕ್ ಬರಂಗಿಲ್ರಿ, ಪಲ್ಯ ಮಾಡಾಕ್ ಬರಂಗಿಲ್ಲ, ಒಬ್ಬೊಬ್ರು ಚಾ ಸಹಿತ ಬರಂಗಿಲ್ರಿ. ಅದೇ ಹಂಗ ಕಲ್ಸಿರ್ತಾರ ನೀವೇ? ಅದಕ್ಕೆ ರೀ ಮತ್ತ ಹುಡುಗರು ಪುಣೆದಾಗಿರ್ಬೇಕು, ಬೆಂಗಳೂರಾಗಿರ್ಬೇಕು, ಬಾಂಬೆದಾಗಿರ್ಬೇಕು ಅಂತೇಳಿ ಎಲ್ಲರೂ ಡಿಮ್ಯಾಂಡ್ ಮಾಡ್ತಾರ.
ಅದೇ ಪಿಜ್ಜಾ ಬರ್ಗರು ಹಾಳು ಮೂಳು ತಿನ್ಕೋತ ಮನೆ ಗಡಿಗಿಲ್ಲ ಏನೂ ಇಲ್ಲ, ಆರಾಮ್ ಗಂಡನ್ ಜೊತೆ ಇರ್ಬೇಕನ್ನೋರ್ರಿ. ಹೌದ್ರಿವ, ಯಾರಿಗೆ ಅನ್ನಂಗಿಲ್ರಿ. ಈಗ ನಮ್ದ ಹೇಳ್ತೀನಿ ಕೇಳ್ರಿ. ಮೊನ್ನಿ ಮಗ ಸೊಸಿ ನೋಡಿ ಬಂದೈತಂತೇಳಿ ಹೋಗಿದ್ದೀರಿ ಬೆಂಗಳೂರಾಗ ಅದಾರಲ್ಲ, ಅಲ್ಲಿ ಹೋಗಿ ನೋಡ್ತೀನಿ ಅಡಿಗೆ ಮನ್ಯಾಗ ಗ್ಯಾಸ್ ಕಟ್ಟಿ ಮೇಲೆ ಇಷ್ಟ ಹತ್ರ ಧೂಳ್ ಕೂತದ್ರಿ. ನನಗ್ ಸೊಟ್ಟು ಬಂತ್ ನೋಡ್ರಿ. ಯಾಕವ ಇದೇನಿದು ಗ್ಯಾಸ್ ಕಟ್ಟಿ ಮೇಲೆ ಇಷ್ಟ ಹತ್ರ ಧೂಳ್ ಕೂತದಲ್ಲ ಅಂತ ನಾ ಅಂತೀನಿ. ಆಕೆ ಬಂದಕ್ಕೆ ಏನ್ ಅನ್ಬೇಕ್ರಿ, ಹೌದ್ರಿ ಅತ್ತಿಯರ ಒಂದ್ ತಿಂಗಳ ಆಯ್ತಲ್ರಿ ಅಡಿಗೆ ಮಾಡಿಲ್ಲ, ಆ ಕಡೆ ಹೋಗೇ ಇಲ್ರಿ, ನಂಗೆ ಟೈಮೇ ಸಿಕ್ಕಿಲ್ಲ ಅನ್ಬೇಕಾ? ಅಯ್ಯಯ್ಯವ್ವ, ಅಡಿಗೆ ಮನೆಯಾಗ ಅಷ್ಟು ಧೂಳ್ ಕೂಡತನ ಅಡಿಗೆ ಮನೆಗೆ ಹೋಗಿಲ್ಲ ಅಂತ ಅಡಿಗೆ ಮಾಡ್ಕೊಳ್ಳೋರ ಮತ್ತೆ ಏನ್ ತಿಂತಾರಂತ್ರಿ ಅವರು? ನನಗ ಅದನ್ನೆಲ್ಲ ನೋಡೋಣ ಇಷ್ಟು ಬಿ ಪಿ ಇರ್ತಲ್ರಿ, ಏನ್ ಕೂಲರ್ ತಿಂತೀರ ಎಲ್ಲಿ ನೀವು ದಿನ ಅಂತ ಕೇಳಿದಿರಿ. ಅಷ್ಟೊತ್ತಿಗೆ ಒಬ್ಬ ಗಾಡಿ ಮೇಲೆ ಬಂದ್ನಲ್ರಿ, ಅಕ್ಕೋರ ನಿಮ್ ಪಾರ್ಸಲ್ ಅದ ನೋಡ್ರಿ ಅಂದ. ನನಗ ಗಾಬರಿ ಆಗಿ ಹಿಂಗ ನಿಂತ್ ನೋಡಿದ್ ನೋಡ್ರಿ ಅಕ್ಕೋರ ನಾನು. ಹೌದ್ರಿ, ಅರ್ಧ ಕರ್ದ ಮಂದಿ ಬೆಂಗಳೂರಾಗ ಮೊಬೈಲ್ನಾಗ ಆರ್ಡರ್ ಮಾಡಿ ತಿಂತಾರ್ರಿ. ಅದಕ್ಕ ಯಾರು ಹಳ್ಳಿ ಕೊಡಾಕ ವಲ್ಲೆ ಅಂತಾರ್ರಿ. ಆ ಹುಡುಗಿಯರ ವಲ್ಲೆ ಅನ್ನೋದು ತಟ್ಲಿರ್ಲಿ, ಇವ್ರೇ ತಂದೆ ತಾಯಿನೇ ಹಳ್ಳಿ ಅಂದ್ರೆ ಕೊಡಂಗ್ಲವೇ ಅಂತಾರ್ರಿ ಈಗ. ಅಲ್ರಿ, ನಾವ್ ಹಳ್ಳಿನವ್ರು ಜೋಳ ಗೋಧಿ ಬೆಳಿಲಿಲ್ಲ ಅಂದ್ರ ಹೊಟ್ಟಿಗೆ ಏನ್ ತಿಂತಾರನ ಇವ್ರು? ಹ್ಞೂ ರೀ, ನಾನು ಅದೇ ಅಂತೀನಿ. ಹಳ್ಳಿಯಿಂದಲೇ ಸಿಟಿ ಅನ್ನೋದು ತಿಳ್ಕೊಬೇಕ್ರಿ ಅವರು. ಕನ್ಯೆ ಸಿಗಂಗಿಲ್ಲ ಅನ್ನೋದು. ಹಂಗಾಗಿ ತಂದೆ ತಾಯಿ ಹೋರಪ್ಪ ಬೆಂಗಳೂರು ಕರ ಹೋಗಿ ದುಡಿರಿ, ಅಲ್ಲಾರ ಕನ್ಯೆ ಸಿಗ್ತಾವ ಅಂತೇಳಿ ಇವು ಕಳ್ಸೋದಕ್ಕ, ಅಲ್ಲಿ ಮದುವೆ ಮಾಡ್ಕೊಂಡು ಅವರು ದೊಡ್ಡ ಊರಾಗಿರೋದಕ್ಕ ಇವು ತಂದೆ ತಾಯಿಗೆ ಮಾಡ್ಕೊಂಡು ತಿನ್ನೋದು ತಪ್ಪಂಗಿಲ್ಲ ನೋಡ್ರಿ. ಸಾಯ್ತಾನ ಇವು ಎರಡೇ ಗಂಡ ಹೆಂಡ್ತಿನೇ ಇರೋದ್ರಿ. ಹೌದ್ರವ, ಆ ನಮ್ಮ ಮನೆ ಬಾಜು ಅಜ್ಜ ಅಜ್ಜಿ ನೋಡಿರಿಲ್ರಿ, ಎಷ್ಟು ಆರಾಮಿಲ್ಲಾರ್ದಂಗ ಆದ್ರೂ ಕೆಲಸ ಅದ ಕೆಲಸ ಅದ ಅಂತೇಳಿ ಮಕ್ಳು ಬರಂಗೇ ಇಲ್ರಿ. ಹೌದ್ರವ, ಇವು ತಂದೆ ತಾಯಿ ಹಳ್ಳಿಯಾಗಿದ್ದು ಪಾಪ ಇವಾಗ ಫೋನ್ ಹಚ್ತಾರ ಅವಾಗ ಫೋನ್ ಹಚ್ತಾರ ಮಕ್ಳು ಅಂತ ಕಾಯ್ಕೋತ ಕೂತಿರ್ತಾವ. ಆದ್ರೆ ಈ ಮಕ್ಳಿಗೆ ತಂದೆ ತಾಯಿ ನೆನಪ ಇರಂಗಿಲ್ರಿ, ತಮ್ಮದ್ರಾಗ ತಾವಿರ್ತಾವ. ಹಳ್ಳಿಯಾಗಿರೋ ಮಜಾ ಅವಕ್ಕೇನ್ ಗೊತ್ತರಿ, ಎಷ್ಟ್ ಆರೋಗ್ಯ ಇರ್ತದ, ಏನ್ ಸುದ್ದಿ, ಎಷ್ಟ್ ಹವಾಸಿರಿ ಇರ್ತದ. ಅಲ್ಲೆಲ್ಲಿ ಇರ್ತದ್ರಿ ಸಿಟ್ಯಾಗ ಬರೇ ಅದು ಹೊಗಿ ಕುಡ್ಕೊಂಡು ಆ ಗದ್ಲ ಅದು ಅದ್ರ ಜೊತೆ ನಮಗಂತೂ ಇರಕ್ ಆಗಂಗಿಲ್ಲವ ಯವ್ವ. ಮತ್ತ ಅದೇನ್ ಕನ್ಯೆ ಬಿಟ್ಟಂಗ ಐತೇನ್ ಬೇರೆ ಕಡೆ ನೋಡ್ಬೇಕಂದ್ರೆ ಏನ್? ಹ್ಞೂ ಮತ್ತೆ ಎಲ್ಲಾರು ನೋಡ್ತೀವಿ. ಈಕೆ ಹೋಗಿ ಮಳ್ಳಿ ಇಷ್ಟು ಪಿಟ್ಟಿಂಗ್ ಇಟ್ಟಾಳ, ಅವ್ರೇನ್ ಒಪ್ಕೋತಾರ್ರಿ ಈಗ? ದಯವಿಟ್ಟು ನಿಮ್ಮ ಮನಿ ಹೆಣ್ಮಕ್ಳನ್ನ ರೈತರ ಮಕ್ಕಳಿಗೆ ಮದುವೆ ಮಾಡಿಕೊಡ್ರಿ. ಹಂಗಂತ ಸಿಟಿನವ್ರಿಗೆ ಕೊಡ್ಲಾರ್ದ ಇರ್ಬೇಡ್ರಿ, ಮತ್ತ ಎರಡೂ ಕಡೆ ಕೊಡ್ರಿ ಅಂತ. ಯಾಕಂದ್ರ ಹಳ್ಳ್ಯಾಗ ಕನ್ಯಾಗಳು ಸಿಗಲ್ಲ ಆಗ್ಬಿಟ್ಟವ್ರಿ. ರೈತರ ಮಕ್ಕಳಂದ್ರೆ ಯಾರು ಮಾಡ್ಕೊಳ್ಳಲಾಗ್ಯಾರ. ಅದಕ್ಕೆ ಒತ್ತಿ ಒತ್ತಿ ಹೇಳಕತ್ತೀವಿ ಅಷ್ಟೇ. ಎಲ್ರೂ ನಮ್ಮ ವಿಡಿಯೋನ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಜುಕಿನ ಬೆಲ್ ಐಕಾನನ್ನು ಒತ್ತಿ ಹಂಗೆ. ನೀವು ಬೆಲ್ ಐಕಾನ್ ಒತ್ತಿದಂದ್ರ ನಾವು ಮಾಡೋ ವಿಡಿಯೋದ ನೋಟಿಫಿಕೇಶನ್ ಬರ್ತಾವ ನಿಮ್ಮ ಮೊಬೈಲಿಗೆ, ನೀವು ಫಸ್ಟ್ ನೋಡ್ಬೋದು.